ಊರ ಅಭಿಮಾನದೊಳಗೆ ಪುರಾಣ ಕೇಳ್ಯಾರ. ಅವರಿಗೆಲ್ಲ ಅನುಕೂಲ ಮಾಡಿದವರು ಯಾರು ಅಂದರೆ ನಮ್ಮ ಎ ಸಿ ಎಸ್ ಚಾನಲಿನ ಮಾಲೀಕ ಅಂಬರೀಷಿಗೆ ಜೋರಾಗಿ ಚಪ್ಪಾಳಿ ಇರಲಿ. ಒಂದು ಸಾರಿಗೆ ಗೋಲ್ಗುಮಟ್ ಇರೋದರಿಂದ ವಿಜಯಪುರಕ್ಕೆ ಲಕ್ಷಾಂತರ ಜನ ಹೇಗೆ ಬರ್ತಾರ, ಹಾಗೆ ಅರಮನೆ ನೋಡುವುದಕ್ಕೆ ಸಾವಿರ ಸಾವಿರ ಜನಗಳು ಬರ್ತಾರ. ಆದರೆ ಏನು ಮಾಡೋದು, ಒಮ್ಮೆ ಅರಮನೆಗೆ ಬೆಂಕಿ ಬಿತ್ತು. ಅರಮನೆಗೆ ಬೆಂಕಿ ಬಿತ್ತು. ಅರಮನೆಗೆ ಬಿದ್ದಿರುವ ಬೆಂಕಿ ನೋಡಿದ ಮ್ಯಾಲ ಆ ರಾಜ್ಯದೊಳಗಿನ ಜನ, ಆ ಪಟ್ಟಣದೊಳಗಿನ ಜನ, ಅಯ್ಯೋ ನಮ್ಮ ಅರಮನೆಗೆ ಬೆಂಕಿ ಬಿತ್ತು ಅಂತ ತಿಳಿದು, ಇಲ್ಲೋಡಿ ಅಗ್ನಿಶಾಮಕ ದಳ ಗಾಡಿಗಳು ಬಂದಾವ, ಯಾರ ಮನ್ಯಾಗ ಹಂಡೆ ತಗೊಂಡು ಬಂದಾರ, ಯಾರ ಮನ್ಯಾಗ ಕೊಡ ತಗೊಂಡು ಬಂದಾರ, ಯಾರ ಮನ್ಯಾಗ ಬಕೆಟ್ ತಗೊಂಡು ಬಂದಾರ, ಯಾರ ಮನ್ಯಾಗ ಚರಿಗಿನೇ ತಗೊಂಡು ಬಂದಾರ. ಊರ ಮುಂದೆ ಹೊಳಿ ಹರಿತದ, ಹೊಳಿಗೆ ಓಡಿ ಹೋಗ್ತಾರ, ನೀರು ತುಂಬ್ಕೊಂತಾರ, ಅರಮನೆಯ ಬೆಂಕಿ ಆರ್ಸೋಣ ಅಂತ ಉಗ್ಗುತ್ತಾರ. ನೀರು ಒಳಗಡೆ ಹೋಗಿ ಹೊಳಿ ಒಳಗ ಹೊಳಿ ಒಳಗ ನೂರಾರು ಮಂದಿ ನೀರು ತರ್ತಾರ, ಉಗುತ್ತಾರ, ನೀರು ತರ್ತಾರ, ಉಗುತ್ತಾರ. ಓ ಮಾಗಣಗೇರಿಯ ಗುರು ಹಿರಿಯರೇ, ಓ ಮಾಗಣಗೇರಿ ದೈವವೇ, ತಾವು ಅರ್ಥ ಮಾಡ್ಕೋರಿ. ಅದೇ ಅರಮನೆ ಒಳಗೊಂದು ಗುಬ್ಬಿ ಮನಿ ಮಾಡ್ಯದ. ಅರಮನೆ ಒಳಗೊಂದು ಗುಬ್ಬಿ ಮನಿ ಮಾಡ್ಯದ. ಅರಮನೆಗೆ ಬೆಂಕಿ ಬಿದ್ದಿದ್ದು ನೋಡಿ ಆ ಗುಬ್ಬಿ, ಅಯ್ಯೋ ಶಿವನೇ, ನಾಲ್ಕು ವರ್ಷಗಳ ಕಾಲ ಈ ಅರಮನೆ ಒಳಗೆ ನನಗೆ ಜಾಗ ಕೊಟ್ಟಿತ್ತು, ಈ ಅರಮನೆ ಒಳಗೆ ನಾ ಮನಿ ಮಾಡಿಕೊಂಡಿದ್ದೆ, ಈ ನೆರಳಿನೊಳಗೆ ನಾ ನದೀನಿ, ಈ ನೆರಳಿನೊಳಗೆ ನಾ ನದೀನಿ, ಈ ನೆರಳು ಕೊಟ್ಟ ಅರಮನೆಗೆ ಬೆಂಕಿ ಬಿದ್ದದ ಆರಿಸಬೇಕು ಅಂತ ಚಿಟುಗುಬ್ಬಿ ನೋಡೀರಿ, ಚಿಟುಗುಬ್ಬಿ ಹೊಳೆಗೆ ಫುರ್ರಂತ ಹಾರಿ ಹೋಗ್ತದೆ, ಹೊಳೆಯಾಗ ಮುಳುಗುತ್ತದೆ, ತನ್ನ ಬಾಯಾಗ ನೀರು ತಗೊಂತದೆ, ಅದನ್ನು ತಂದು ಅದನ್ನು ತಂದು ಆ ಅರಮನೆ ಮೇಲೆ ಉಗುಳುತ್ತದೆ. ಚಿಟ್ಟುಗುಬ್ಬಿ ಫುರ್ರಂತ ಹಾರಿ ಹೋಗ್ತದೆ, ಫುರ್ರಂತ ಹಾರಿ ಹೋಗ್ತದೆ, ಬಾಯಾಗ ನೀರು ತುಂಬ್ಕೊಂತದೆ, ಬಂದು ಉಗುಳುತ್ತದೆ. ಅದು ನೂರಾರು ಸಾರಿ ಹೊಳಿಗೆ ಹೋಗೋದು, ಹೊಳೆಯೊಳಗೆ ಮುಳುಗೋದು, ಬಾಯಾಗ ನೀರು ತಗೊಳ್ಳೋದು, ಅರಮನೆ ಮುಂದೆ ಬಂದು ಉಗುಳೋದು. ಇದನ್ನು ನೋಡಿದ ಹೊಳೆದಂಡಿ ಮ್ಯಾಗಿನ ಒಂದು ಕಾಗಿ, ಏನು ಕಾಗಿ ಗಿಡದಾಗ ಕುಂತು ನಗ್ತಿತ್ತಂತ. ಆ ಕಾಗಿ ಗಿಡದಾಗ ಕುಂತು ನಗ್ತದ. ಏನಂತ ನಗ್ತದ ಗೊತ್ತಾ? ಏ ಗುಬ್ಬಿ, ಏ ಗುಬ್ಬಿ, ನಿನಗೆ ಬುದ್ಧಿ ಅದೇನು?
ಯಾಕ ಅಲ್ಲ, ಅರಮನೆಗೆ ಬೆಂಕಿ ಬಿದ್ದದ, ನೂರಾರು ಅಗ್ನಿಶಾಮಕದ ದಳದ ಗಾಡಿ, ಸಾವಿರಾರು ಮಂದಿ ಕೊಡ ಹಂಡೆ ತಗೊಂಡು ನೀರು ಉಗ್ಗಾಕತ್ಯಾರ, ಆ ಉರಿ ನಿಲ್ಲಂಗಿಲ್ಲ. ನೀ ನೀರಾಗ ಮುಳುಗುತ್ತೀದಿ, ಬಾಯಾಗ ನೀರು ತಗೊಂತಿದಿ, ಹೋಗಿ ಉಗುಳುತ್ತೀದಿ, ನಿನ್ನ ನೀರಿನೊಳಗೆ ಬೆಂಕಿ ಆರ್ತದೇನು? ಅವಾಗ ಗುಬ್ಬಿ ಕಾಗಿಗೆ ಹೇಳ್ತದ, ಗುಬ್ಬಿ ಕಾಗಿಗೆ ಹೇಳ್ತದ ಏನಂತ? ಆ ಕಾಗಿ ಹೇಳ್ತು ಅಂದ್ರೆ, ನೀ ಇರೋದ ಹೆಬ್ಬಟ್ಟಿನಷ್ಟು, ನಿನ್ನ ಬಾಯಿ ಇರೋದು ಸೂಜಿ ಮಣಿಯಷ್ಟು, ಆ ಸೂಜಿ ಮಣಿಯ ನೀರು ಆರ್ತದೇನು ಅಂತಂದ್ರೆ, ನೀವೆಲ್ಲರೂ ಕೂಡ ಆ ಮಾತು ನೆನಪಿಡ್ರಿ. ಕಾಗಿಗೆ ಗುಬ್ಬಿ ಹೇಳಾಕತ್ತದ, ಏ ಕಾಗಿ, ಆರಲ್ಲ ಅನ್ನೋದು ನನಗೆ ಗೊತ್ತದ, ಮತ್ತ್ಯಾಕೆ ಹೋಗಿ ಹೋಗ್ತಿದಿ? ಮತ್ತ ಮತ್ತ್ಯಾಕೆ ಹೋಗಿ ನೀರಾಗ ಮುಳುಗಿ ಬಾಯಾಗ ನೀರು ತೊಗೊಂಡು ಉಗುಳ್ತಿದಿ ಅಂತಂದ್ರ, ಆ ಗುಬ್ಬಿ ಮಾತು ಬರೆದು ಇಟ್ಕೊಡ್ರಿ ಲಿಸ್ಟ್ನೊಳಗ. ನೋಡಯ್ಯ, ಆರಲ್ಲ ಅನ್ನೋದು ಗೊತ್ತದ, ಆದರೂ ನಾ ಯಾಕೆ ಮುಳುಗಿ ಹೋಗಿ ಬಾಯಾಗ ನೀರು ತೊಗೊಂಡು ಉಗುಳ್ತೀನಿ ಅಂತಂದ್ರ, ಮುಂದೊಂದು ದಿನ ಇತಿಹಾಸ ಆಗ್ತದ, ಮುಂದೊಂದು ದಿನ ಇತಿಹಾಸ ಆಗ್ತದ. ಏನು ಇತಿಹಾಸ ಆಗ್ತದೆ ಅಂತಂದ್ರೆ, ಏನು ಇತಿಹಾಸ ಆಗ್ತದೆ ಅಂತಂದ್ರೆ, ಬೆಂಕಿ ಅರಮನೆಗೆ ಬೆಂಕಿ ಹಚ್ಚದವರು ಅಂತ ಒಂದು ಸಾಲು ಇರ್ತದೆ, ಅರಮನೆಗೆ ಬೆಂಕಿ ಹಚ್ಚದವರು ಅಂತ ಒಂದು ಸಾಲು ಇರ್ತದ, ಇನ್ನೊಂದು ಸಾಲಿನೊಳಗ ಬೆಂಕಿ ಆರ್ಸೋರು ಅಂತಿರ್ತದೆ. ಏ ಕಾಗಿ, ಆಕಾರದೊಳಗೆ ನಾ ಸಣ್ಣವಿರ್ಬೋದು, ನನ್ನ ಬಾಯಿ ಸಣ್ಣದಿರ್ಬೋದು, ನಾ ಉಗುಳಿದ ನೀರಿನೊಳಗ ಅರಮನೆ ಬೆಂಕಿ ಆರದೇ ಇರ್ಬೋದು. ಏಕಾಗಿ ನೀ ತಿಳ್ಕೋ. ಏನು ತಿಳ್ಕೋ ಅಂತಂದ್ರೆ, ಆ ಗುಬ್ಬಿ ಹೇಳುತ್ತು, ಇಲ್ಲೋಡು, ಬೆಂಕಿ ಹಚ್ಚೋರ್ದು ಅಂತ ಒಂದು ಸಾಲ, ಬೆಂಕಿ ಆರ್ಸೋರು ಅಂತ ಒಂದು ಸಾಲ. ಆ ಗುಬ್ಬಿ ಹೇಳುತ್ತದ, ನಾ ಬೆಂಕಿ ಹಚ್ಚೋರ್ ಸಾಲಿನಾಗಿರಂಗಿಲ್ಲ, ಬೆಂಕಿ ಆರ್ಸೋರ್ ಸಾಲಿನಾಗ ನಾನು ಇರ್ತೀನಿ ಅಂತ. ನಮ್ಮ ಆತ್ಮ ಸಾಕ್ಷಿ, ರುದ್ರಮುನಿ ದೇವರ ಪಾದ ಸಾಕ್ಷಿ. ದಯವಿಟ್ಟು ನಾನು ಯಾಕೆ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಆತ್ಮಸಾಕ್ಷಿಯನ್ನು ಮರ್ತೀವಿ ಅಂತಂದರೆ, ಆತ್ಮಸಾಕ್ಷಿಯನ್ನು ಮರೆತವನಿಗೆ ಸೋಲೆ ಸಾಕ್ಷಿ. ಯಾಕೆ ನಾನು ಈ ಉದಾಹರಣೆ ಹೇಳದೆ ಅಂತಂದ್ರೆ, ಇವತ್ತು ಇವತ್ತು ನೀವು ಯಾವ ಕಡೆರೆ ನೋಡ್ರಿ, ನೀವು ಯಾವ ಭಾಗಕ್ಕರೆ ನೋಡ್ರಿ, ಸಾಲಿನೊಳಗೆ ಎರಡೇನದಾವಲ್ಲ, ಒಂದು ಯಾವ ಸಾಲ? ಬೆಂಕಿ ಹಚ್ಚೋರ್ ಸಾಲ, ಇನ್ನೊಂದು ಈ ಸಾಲಿನೊಳಗ ಈ ಸಾಲಿನೊಳಗ ಹುಡುಕ್ಯಾಡದ್ರ ಯಾರ್ಯಾರು ಇಲ್ಲ, ಆರಿಸುವವರ ಸಾಲಿನೊಳಗ ಇರಬೇಕು ಅನ್ನುವಂಥದ್ದನ್ನ ಆ ತಾಯಿ ದಾನಮ್ಮನವರು ಲೋಕೆಲ್ಲ ತಿರುಗಾಡಿ ಬಂದಿದ್ದೆಲ್ಲಿಗೆ ಅಂತಂದ್ರೆ ತಾವು ನೆನಪು ಮಾಡ್ಕೋರಿ ಮನುಗೂಳಿಗೆ. ಇದೇ ಹೇಳೋದಳು ಒಳ್ಳೆ ಗುಣ. ನೀ ಗಳಿಸಿದ್ದು ಮುಖ್ಯ ಅಲ್ಲ, ಹೆಂಗಿದ್ದಿದಿ ಅನ್ನೋದು ಮುಖ್ಯ. ಮನುಗುಳಿಗೆ ಬಂದರು, ಮನುಗುಳಿಗೆ ಬರೋದಕ್ಕ ಅಳಾಕತ್ಯಾರ, ಒಬ್ಬರು ಮನ್ಯಾಗ ಅಳಾಕತ್ಯಾರ. ದಾನಮ್ಮ ದೇವಿ ಮಾತಾ ಕೇ ಜೈ, ರುದ್ರಮುನಿ ಶಿವಾಚಾರ್ಯ ಮಹಾರಾಜ ಕೇ ಜೈ, ಏಕಾಕ್ಷರ ಶಿವಾಚಾರ್ಯ ಮಹಾರಾಜ ಕೇ. ಅನ್ರೇ ಅವ್ವ, ಇವತ್ತ್ಯಾಕೆ ಹಿಂಗ್ಯಾಕೆ ಮಾಡಕತ್ತೀರಿ? ನನ್ನ ಧ್ವನಿ ಹೋಗ್ಯದ, ಇವನು ಗಪ್ಪದನ, ಅದು ಹೊಸ್ದಾಗ್ಯದನ ಪಾಪ. ಯಾವುದೋ ತಿರುಪತಿಗೆ ಹೊಂಟಿದ್ರಂತ. ವೆಂಕಟರಮಣ ಗೋವಿಂದ ಅಂದ್ರು ತಮ್ಮ ಇಂಥದ್ದು ಅನ್ನಲ್ಲಪ್ಪ ಸುಮ್ಮನೆ. ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ, ಎಲ್ಲರೂ ಗೋವಿಂದ ಅನ್ನೋ ಮುಂದ ಅದರಾಗ ಒಬ್ಬ ಹೆಣ್ಮಗಳು ನೀವಂದಂಗ ಅಂದಳಂತ್ರಿ. ವೆಂಕಟರಮಣ ಗೋವಿಂದ ನೀವಂದಂಗ, ಹತ್ತು ಹರ್ದಾರಿ ಹೋಗೋತನ ನೀವಂದಂಗ ನೀವಂದಂಗ. ಅದ್ರಾಗ ಒಬ್ಬ ಹೆಣ್ಮಗಳು ಅಂದಳಿ, ನೀ ಅಂತ ಕೆವ ತಿರುಪತಿಗೆ ಹೊಂಟೀವಿ, ವೆಂಕಟರಮಣ ಗೋವಿಂದ ಅನ್ನು ಅಂದ್ರ ಆಕೆ ಅಂದಳಂತ, ಒಲ್ಲೆವ. ನಾವಲ್ಲ ನಾವಲ್ಲೆವ. ಏ ಅನ್ನ, ಏ ನೀ ಅಂದಿಯಪ್ಪು ಅನ್ನ ಅನ್ನು ಒಲ್ಲೆವ. ಯಾಕ ನಾವಲ್ಲೆವ? ವೆಂಕಟರಮಣ ಗೋವಿಂದ ಏ ಅನ್ನು ಒಲ್ಲೆವ. ಮತ್ತ ಮತ್ತ ನಾವಲ್ಲೆವ. ಹೋಗೋ, ನನ್ನ ಗಂಡನ ಹೆಸರು ಒಲ್ಲೆ. ಯಾಕ ಒಲ್ಲೆ? ನನ್ನ ಗಂಡನ ಹೆಸರು ಗೋವಿಂದ ಅಂತ. ಮತ್ತ ಹಂಗದಾನ ಮತ್ತೆ ಇಲ್ಲಲ್ಲ. ಏಕಾಕ್ಷರ ಶಿವಾಚಾರ್ಯ ಮಹಾರಾಜಕ್ಕೆ ಗಾಡ್.
ಒಳ್ಳೇದನ್ನ ಹೇಳುವಾಗ ಮನುಗೂಳಿಗೆ ಬಂದರು. ಇವತ್ತೇನು ಇಡೀ ಊರೇ ಉತ್ಸಾಹ ಇತ್ತಿಲ್ರಿ. ಓ ಶಿವ, ಇಡೀ ಊರೊಳಗೆ ಇಲ್ಲೋಡಿ, ನಿಮ್ಮೂರೊಳಗೆ ಏನೂ ಕಲಿಸೋದಿಲ್ಲ ಅಂತ ನನಗನ್ಸುತ್ತ. ಎಲ್ಲರ ಮನೆ ಮುಂದೆ ಎರಡು ಪಣತಿ ಹಚ್ಚಿ ವಾ ಗುರುವಿನ ಆಗಮನ. ಬರೇ ಬರೇ ಹೊರಗೆ ಬೆಳಕು ಒಳಗೆ ಕತ್ತಲೆ ಅಂತಲ್ಲ, ಅರಿವಿನೊಳಗೆ ನೀರು ತುಂಬಿಕೊಂಡಿರಿ, ಕುರುವಿನೊಳಗೆ ದೀಪ ಹಚ್ಚೀರಿ. ನಮ್ಮ ಗುರುಗಳು ಬರ್ತಾರನ್ನುವ ಖುಷಿ ಒಳಗೆ ಇಲ್ಲೋಡಿ ನೀರು ಕೊಟ್ಟೀರಿ. ನಾನು ಹೇಳದನ್ನೆಲ್ಲ, ದೀಪ ಹಚ್ಚಿದ ಮನೆ ದೀಪ ಹಚ್ಚುವ ಮನೆಗೆಲ್ಲ ರುದ್ರಮುನಿ ಶಿವಾಚಾರ್ಯರ ಆಶೀರ್ವಾದ ಸದಾವಕಾಲ. ಒಳ್ಳೇದ ಮಾಡಿದ ಮೇಲೆ ಒಳ್ಳೇದ ಮಾಡಿದ ಮೇಲೆ ಆಶೀರ್ವಾದ ಸಿಕ್ಕದ ಇಲ್ಲ ಅಂತ ವಿಚಾರ ಮಾಡೋದೇ ಬೇಡ. ನಾನು ಹೇಳಿನೆಲ್ಲ, ಬೇಕಾದಿರಲಿ ಆ ದೇವರಿಗೆ ಕೂಡ ರಟ್ಟಿ ಹಿಡಿದು ಕೇಳುವ ತಾಕತ್ತ ನಾವು ಗಟ್ಟಿದ್ದಾಗ ನಮಗೆ ಬರ್ತದೆ.